ಇದು ಯಾವುದೋ ಒಂದು ರಾಜಕೀಯ ಪಕ್ಷವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲ. ಈ ಕಾರ್ಯಕ್ರಮ ನಮ್ಮ ಹಕ್ಕು ನಮ್ಗೆ ಬೇಕು ಅಂತ ಕೇಳೋದಕ್ಕಂತ ಬಂದಿರ್ತಕ್ಕಂಥ ಈ ಸಾವಿರಾರು ಜನಸಂಖ್ಯೆಯಲ್ಲಿ ಬಂದಿರ್ತಕ್ಕಂಥದ್ದು ನಮ್ಮ ಹಕ್ಕು ನಮ್ಗೆ ಕೊಡ್ಸಿ ಅಂತ ಕೇಳೋದಕ್ಕಾಗಿ ತಾವು ಇವತ್ತಿನ ದಿವಸ ಬಂದಿದ್ದೀರಿ. ಸಿದ್ದರಾಮಯ್ಯ ಜಿ ಆಪ್ ಆಗೆ ಬಡಿಯೇ, ಹಮ್ ಆಪ್ಕೆ ಸಾಥ್ ಹೈ ಅಂತೇಳಿ ಆ ಕೂಗು ಪ್ರತಿಯೊಂದು ಮನೆಯಿಂದ ಬರಬೇಕು. ಸಿದ್ದರಾಮಯ್ಯ ಜಿ ಆಪ್ ಆಗೆ ಬಡಿಯೇ, ಕರ್ನಾಟಕ ಕಿ ಜನತಾ ಆಪ್ಕೆ ಸಾಥ್ ಹೈ ಅಂತೇಳಿ ಆ ಒಂದು ಸ್ಲೋಗನ್ ಪ್ರತಿಯೊಂದು ಮನೆಯಿಂದ ಬರಬೇಕು, ಪ್ರತಿಯೊಂದು ದಾರಿಯಲ್ಲಿ ಇರಬೇಕು, ಪ್ರತಿಯೊಂದು ಊರಿಂದ ಬರಬೇಕು ಅಂತ. ಈಗ ಈ ರಾಜ್ಯದ, ಈ ರಾಷ್ಟ್ರದ ಶೋಷಿತ ಸಮಾಜದ ಹರಿಕಾರರು, ನಾಯಕರು, ಶೋಷಿತ ಸಮಾಜದ ಸರ್ದಾರ್ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈಗಾಗಲೇ ವೇದಿಕೆಯಲ್ಲಿ ಬರ್ತಿದ್ದಾರೆ. ಕೇವಲ ಕೆಲವು ನಿಮಿಷದಲ್ಲಿ ಅವರ ಭಾಷಣವನ್ನು ಪ್ರಾರಂಭವನ್ನು ಮಾಡ್ತಾರೆ. ತಾವು ಎಲ್ಲ ಬಂದಿರತಕ್ಕಂಥದ್ದು ಇದು ಯಾವುದೋ ಒಂದು ರಾಜಕೀಯ ಪಕ್ಷವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲ. ಈ ಕಾರ್ಯಕ್ರಮ ನಮ್ಮ ಹಕ್ಕು ನಮ್ಗೆ ಬೇಕು ಅಂತ ಕೇಳೋದಕ್ಕಂತ ಬಂದಿರ್ತಕ್ಕಂಥ ಈ ಸಾವಿರಾರು ಜನಸಂಖ್ಯೆಯಲ್ಲಿ ಬಂದಿರ್ತಕ್ಕಂಥದ್ದು ನಮ್ಮ ಹಕ್ಕು ನಮ್ಗೆ ಕೊಡ್ಸಿ ಅಂತ ಕೇಳೋದಕ್ಕಾಗಿ ತಾವು ಇವತ್ತಿನ ದಿವಸ ಬಂದಿದ್ದೀರಿ. ನಾವು ಸತುಮಾರ್ ಕೆಲವು ಹಲವಾರು ವರ್ಷಗಳಿಂದ ನಮ್ಮ ಜೊತೆಗೆ ಅನ್ಯಾಯವನ್ನು ಆಗಿದೆ. ಇನ್ನು ಮುಂದೆ ನಿಮ್ಮ ನೇತೃತ್ವದಲ್ಲಿ ನಮ್ಗೆ ನ್ಯಾಯವನ್ನು ಕೊಡಿಸಿ ಅಂತ ಕೇಳೋದಕ್ಕಾಗಿ ಲಕ್ಷಾಂತರ ಜನ ಇವತ್ತಿನ ದಿವಸ ನಿಮ್ಮ ಮುಂದೆ ಬಂದಿರತಕ್ಕಂಥದ್ದು. ದಯವಿಟ್ಟು ನೀವೆಲ್ಲ ಬಂದು ಅವ್ರನ್ನ ನೀವು ಇಲ್ಲಿ ಸ್ಪರ್ಧೆ ಆದಾಗ ಅವ್ರ ಶಕ್ತಿಯನ್ನು ತುಂಬಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಂಡು ಬರ್ತಕ್ಕಂಥ ದಿನಗಳಲ್ಲಿ ಈ ರಾಷ್ಟ್ರದಲ್ಲಿ ಕಾಂತರಾಜು ವರದಿಯನ್ನು ಜಾರಿ ತರಬೇಕು ಅಂತ ಹೇಳಿ ಒಂದು ಕೂಗು ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆಯಿಂದ ಬರಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿದ್ರಿ. ತಮ್ಮೆಲ್ಲರಿಗೂ ಅಭಿಮಾನದ ಅಭಿನಂದನೆ ಸಲ್ಲಿಸಿ ನಾವು ಸಿದ್ದರಾಮಯ್ಯ ಜಿ ಆಪ್ ಆಗೆ ಬಡಿಯೇ, ಹಮ್ ಆಪ್ಕೆ ಸಾಥ್ ಹೈ ಅಂತೇಳಿ ಆ ಕೂಗು ಪ್ರತಿಯೊಂದು ಮನೆಯಿಂದ ಬರಬೇಕು. ಸಿದ್ದರಾಮಯ್ಯ ಜಿ ಆಪ್ ಆಗೆ ಬಡಿಯೇ, ಕರ್ನಾಟಕ ಕಿ ಜನತಾ ಆಪ್ಕೆ ಸಾಥ್ ಹೈ ಅಂತೇಳಿ ಆ ಒಂದು ಸ್ಲೋಗನ್ ಪ್ರತಿಯೊಂದು ಮನೆಯಿಂದ ಬರಬೇಕು, ಪ್ರತಿಯೊಂದು ದಾರಿಯಲ್ಲಿ ಇರಬೇಕು, ಪ್ರತಿಯೊಂದು ಊರಿಂದ ಬರಬೇಕು ಅಂತ ಕೇಳ್ಕೊಂಡು ಈಗ ಸಿದ್ದರಾಮಯ್ಯನವರು ತಮ್ಮನ್ನ ಎಲ್ಲ ಉದ್ದೇಶಿಸಿ ಮಾತನಾಡ್ತಾರೆ.